ಕನಕಪುರ: ಮಹಿಳೆಯರು ತಾವು ಪಡೆದ ಸಾಲವನ್ನು ಉತ್ಪಾದನಾ ವಲಯಕ್ಕೆ ಬಳಕೆ ಮಾಡಿಕೊಂಡು ಸ್ವಾವಲಂಬಿಗಳಾಗುವ ಮೂಲಕ ತಮ್ಮ ಹಾಗೂ ದೇಶದ ಅಭಿವೃದ್ಧಿಗೆ ಶ್ರಮಿಸುವಂತೆ ಆರ್ಇಎಸ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕನಕಾಂಬರಿ ಮಹಿಳಾ ಒಕ್ಕೂಟದ ಗೌರವಾಧ್ಯಕ್ಷರಾದ ಎಚ್.ಕೆ. ಶ್ರೀಕಂಠು ಕರೆ ನೀಡಿದ್ದಾರೆ. ಕನಕಪುರ ನಗರದ ಗ್ರಾಮ ವಿದ್ಯಾಪ್ರಚಾರಕ ಸಂಘದ ದೂಂತೂರು ಮಾರೇಗೌಡ ಸಭಾಂಗಣದಲ್ಲಿ ಕನಕಪುರ ಕೆನರಾ ಬ್ಯಾಂಕ್ ಶಾಖೆ ವತಿಯಿಂದ ಕನಕಾಂಬರಿ ಮಹಿಳಾ ಒಕ್ಕೂಟದ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣಾ ಸಮಾರಂಭದಲ್ಲಿ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಲ ನೀಡಲು ಮುಂದೆ ಬರುತ್ತಿವೆ. ಇದರ ಸದುಪಯೋಗವನ್ನು ಮಹಿಳೆಯರು ಪಡೆದುಕೊಳ್ಳಬೇಕಾದರೆ ಪಡೆದ ಸಾಲವನ್ನು ದುಡಿಮೆಯ ಬಂಡವಾಳವಾಗಿ ಮಾಡಿಕೊಂಡಾಗ ಮಾತ್ರ ಸಾಲ ಮರುಪಾವತಿಯನ್ನು ಮಾಡಲು ಸಾಧ್ಯವೆಂದರು. ಬದಲಾಗಿ ಅನುತ್ಪಾದಕ ವಲಯಕ್ಕೆ ಬಳಕೆ ಮಾಡಿಕೊಂಡರೆ ಸಾಲ ಮರುಪಾವತಿ ಮಾಡಲಾಗದು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕೆನರಾ ಬ್ಯಾಂಕಿನ ಪ್ರಾದೇಶಿಕ ಕಚೇರಿಯ ಎಜಿಎಂರವರಾದ ಅನುರಾಧರವರು ಮಾತನಾಡಿ, ಪುರುಷರಿಗಿಂತ ಮಹಿಳೆಯರು ಸಾಲವನ್ನು ಮರುಪಾವತಿ ಮಾಡುವಲ್ಲಿ ಮುಂದಿನ ಸಾಲಿನಲ್ಲಿ ಇದ್ದಾರೆ. ಪಡೆದ ಸಾಲವನ್ನು ಜವಾಬ್ದಾರಿಯುತವಾಗಿ ಬಳಕೆ ಮಾಡಿಕೊಂಡು ತಮ್ಮ ಕುಟುಂಬದ ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆ ಅವಶ್ಯಕತೆಗೆ ತಕ್ಕಂತೆ ಬಳಕೆ ಮಾಡುವ ಮೂಲಕ ಸಾಲವನ್ನು ಮರುಪಾವತಿ ಮಾಡುವ ಸಾಲಿನಲ್ಲಿ ಮುಂದಿದ್ದಾರೆ ಎಂದು ಹೇಳಿದರು. ಪ್ರಾದೇಶಿಕ ಕಚೇರಿಯ ಡಿಎಂ ರವರಾದ ಫಕೀರಪ್ಪ ರಂಗನಾಯಕ್ ರವರು ಮಾತನಾಡಿ, ಇಂದು 4 ಕೋಟಿ ಸಾಲವನ್ನು ಕನಕಪುರ ಶಾಖೆಯ ವತಿಯಿಂದ ಕನಕಾಂಬರಿ ಮಹಿಳಾ ಒಕ್ಕೂಟದ ಸ್ವಸಹಾಯ ಸಂಘಗಳಿಗೆ ವಿತರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕನಕಪುರ ಕೆನರಾ ಬ್ಯಾಂಕಿನ ಹಿರಿಯ ವ್ಯವಸ್ಥಾಪಕರಾದ ಬಿ.ಜೆ. ಹೇಮಂತ್ ಕುಮಾರ್, ಕನಕಾಂಬರಿ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಪ್ರೇಮ, ವ್ಯವಸ್ಥಾಪಕ ನಿರ್ದೇಶಕರಾದ ಮಾಯಣ್ಣ, ಚಿಕ್ಕತಾಯಮ್ಮ, ಗಂಗಮ್ಮ ಸೇರಿದಂತೆ ಸಂಘಗಳ ಸದಸ್ಯರು ಭಾಗವಹಿಸಿದ್ದರು.
Kanakambari Group for making it so possible, such a disciplined manner. As he told, 99% recovery is there. I would say it is 100%, sir. So it is not a easy thing. And ಮೊದಲ ಸರ್ ಹೇಳಿದ್ರಲ್ಲ, 25 groups 4 crores. This is only a starting. We are ready to finance much, much more to SHG groups. In the financial year, we are expecting not less than 20 to 25 crores of business to be, what you call, loans to be given to all these entrepreneurs. And also we have come up with a Sri Shakti, one special scheme, which is exclusively for the individual entrepreneurs. ಮನೇಲ you'll be doing that saree business, pickle, candle making, ಅದೆಲ್ಲಕ್ಕೂ separate We are ready to give loans also for that one. So I request to make best use of that, all the finance facilities available. And sir, manager sir, ரொம்ப ಚೆನ್ನಾಗಿ sir, <laughs> he will explain, local fellow. I will support you and I request a mutual support from this. And thank you for giving this opportunity. Sorry, నాకు ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತು, <laughs> ಇప్పుడే ಕಲ್ತಿದ್ದೀನಿ. ನೆಕ್ಸ್ಟ್ ಟೈಮ್ ಮೀಟಿಂಗ್ ಇಲ್ಲ ಕನ್ನಡ ಎಲ್ಲ. ಓಕೆ.
ಮೇಡಮ್ ಏನಂತಂದ್ರೆ, ಈ ಒಂದು ಅವರು ಮಾತನಾಡ್ಬೇಕಾದ್ರೆ ಏನಂತ ಹೇಳಿದ್ರು ಅಂತಂದ್ರೆ, ಸಾಮಾನ್ಯವಾಗಿ ಸರು ಸಹ ಹೇಳಿದ್ರು, ಸಾಲ ಕೊಡ್ತೀವಿ ಅಂತಂದ್ರೆ ಜೆಂಟ್ಸ್ ಅಂದ್ರೆ ಗಂಡಸರು ಬಹಳ ಬೇಗ ಓಡ್ ಬಂದು ಸೌಲಭ್ಯಗಳನ್ನ ಪಡ್ಕೊಳ್ತಾರೆ. ಆದ್ರೆ ಹೆಣ್ಮಕ್ಳು ಏನಪ್ಪಾ ಅಂತಂದ್ರೆ ಸಾಲ ತಗೊಳಕ್ಕೂ ಸಹ ಹೆದರ್ತಾರೆ. ಯಾಕೆ ಅಂತಂದ್ರೆ ಭಯ ಭಕ್ತಿ ಅನ್ನೋದೇನಪ್ಪ ಅಂದ್ರೆ ಯಾವಾಗ್ಲೂ ಹೆಂಗಸರಲ್ಲಿ ಜಾಸ್ತಿ ಇರ್ತದೆ. ಅದೇ ರೀತಿ ಏನಂತಂದ್ರೆ ನಾವೇನ್ ಹೇಳ್ತಾರೆ ಅಂತಂದ್ರೆ, ಏನ್ ಸಾಲ ನಾವು ಕೊಡ್ತೀವಿ ಅದನ್ನ ನೀವು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ. ನಾವು ಸಹ ಕೆನರಾ ಬ್ಯಾಂಕ್ ನಮಗೂ ಏನಪ್ಪಾ ಅಂತಂದ್ರೆ ಕೆಲವು ನಮಗೂ ಟಾರ್ಗೆಟ್ಸ್ ಅಂತ ಇರ್ತದೆ. ನಾವು ಸಾಲ ಕೊಡ್ಬೇಕು ಬ್ಯಾಂಕ್ ಅಂದ್ಮೇಲೆ ನಾವು ಬರೀ ಬಡ್ಡಿ ಠೇವಣಿ ತಗೊಂಡು ಜನಗಳ ಹತ್ರ ನಾವು ಸುಮ್ಮನೆ ದುಡ್ಡು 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 ಇಟ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಾವು ಸಹ ಬಡ್ಡಿ ಕಟ್ಬೇಕಲ್ವಾ? ಅದಕ್ಕೆ ನಾವೇನ್ ಮಾಡ್ತೀವಿ, ನಾವು ಬೇರೆಯವ್ರಿಗೆ ಸಾಲ ಕೊಡ್ತೀವಿ. ನಾವೇನ್ ಯೋಚನೆ ಮಾಡಿದೀವಿ ಅಂತಂದ್ರೆ, ನಮ್ಮ ದುಡ್ಡು ಸಂಘಗಳ ಮೇಲೆ ಕೊಟ್ರೆ ನಮ್ಮ ದುಡ್ಡು ಬಹಳ ಸೇಫ್ ಆಗಿದೆ ಅಂತ ನಾವು ಭಾವಿಸಿದೀವಿ. ಅದರಿಂದನೇ ನಾವೇನ್ ಸಾಲ ನಿಮ್ಮಲ್ಲಿ ಕೊಡ್ತಾ ಇದೀವಿ, ಅದ್ರ 100ರಷ್ಟು 100 ಭಾಗ ನೀವು ನಮಗೆ ವಾಪಸ್ ಕಟ್ತಾ ಇದ್ದೀರಾ. ಅದಕ್ಕೆ ಕೆನರಾ ಬ್ಯಾಂಕ್ ಸಹ ಋಣಿಯಾಗಿದೆ. ಅದೇ ರೀತಿ ನಿಮ್ಮ ಮಕ್ಕಳುಗಳನ್ನ ಚೆನ್ನಾಗಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಕೊಡಿ. ಯಾಕಂದ್ರೆ ಒಂದು ಹೆಣ್ಮಗಳು ವಿದ್ಯಾಭ್ಯಾಸನ ಕಲ್ತ್ರೇನಪ್ಪ ಅಂತಂದ್ರೆ ಆ ಕುಟುಂಬನೇ ಸಹ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದೆ ಅಂತ ನಮ್ಮ ಮೇಡಮ್ ಹೇಳಕ್ಕೆ ಇಷ್ಟಪಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. Thank you.
ಹೀಗೆ ಎರಡೇ ನಿಮಿಷ ಮೇಡಮ್ಗೆ ಇಲ್ಲಿಂದ ನಾವು ಗೌರವ ಸಮರ್ಪಣೆ ಮಾಡಿ ಕಳಿಸ್ಕೊಳ್ಳೋಣ. ಈ ಒಂದು ಕನಕಾಂಬರಿ ಮಹಿಳಾ ಒಕ್ಕೂಟಕ್ಕೆ ಕೋಟಿಗಟ್ಟಲೆ ಸಾಲಗಳನ್ನು ನಿರಂತರವಾಗಿ ಕೊಡ್ತೀವಿ ಅಂತ ಹೇಳಿ ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರನ್ನ ಅಭಿನಂದಿಸೋಣ. ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತ ಹೇಮಂತ್ ಕುಮಾರ್ ಸರ್ ಅನ್ನ ಅಭಿನಂದಿಸುತ್ತಾ, ನಮಗೆ ನಿರಂತರವಾಗಿ ಕನಕಾಂಬರಿ ಮಹಿಳಾ ಒಕ್ಕೂಟ ಕಳೆದ 16 ವರ್ಷಗಳಿಂದ ಅವರ ಮಾರ್ಗದರ್ಶನದಲ್ಲಿ ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡೋಗಿ ಇಡೀ ತಾಲೂಕಿನ ಬಡವರ, ರೈತರ ಕಲ್ಯಾಣವನ್ನ ನಿರಂತರವಾಗಿ ಮಾಡಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇರುವಂತಹ ಶ್ರೀ ಎಚ್ ಕೆ ಶ್ರೀಕಂಠಣ್ಣವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ಬ್ಯಾಂಕಿನ ಪರವಾಗಿ ತಾವೆಲ್ಲ ಕೂಡ ಇಷ್ಟೊತ್ತು ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಂಡಿದ್ದೀರಿ. ತಮ್ಮೆಲ್ಲರೂ ಕೂಡ ಅಭಿನಂದಿಸ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಹಾಗೆ ಕನಕಾಂಬರಿ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮ ಅವರಿಗೆ ಈ ಕಾರ್ಯಕ್ರಮವನ್ನ ಯಶಸ್ವಿ ಕೊಟ್ಟಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ
ಬನ್ನಿ ಮಯಣ್ಣರು.
ದಯವಿಟ್ಟು ಬನ್ನಿ.
ಒಂದು ಸೆಕೆಂಡ್ ಸರ್, ಹೇಳಿ ಸರ್.
ಈ ದಿವಸ ಕನಕಾಂಬರಿ ಮಹಿಳಾ ಒಕ್ಕೂಟದಿಂದ ಕೆನರಾ ಬ್ಯಾಂಕ್ ಅವರ ಸಹಕಾರದಿಂದ ಸುಮಾರು 4 ಕೋಟಿ 17 ಲಕ್ಷ ರೂಪಾಯಿಗಳ ಲೋನನ್ನು ಸುಮಾರು ಈ ಒಂದು 28 ಸಂಘಗಳಿಗೆ ಇವತ್ತು ವಿತರಣೆ ಮಾಡಲಾಗಿದೆ. ಇದು ಒಳ್ಳೆ ಕಾರ್ಯಕ್ರಮ ಇವತ್ತು. ಯಾಕೆಂತಂದರೆ ಈ ವರ್ಷ ಬಹುಶಃ 12 ಕೋಟಿ ಮೇಲೆ ಇಡೀ 370 ಸಂಘ ಇದೆ, 7,000 ಜನ ಹೆಣ್ಮಕ್ಳಿದ್ದಾರೆ. ಅವ್ರಿಗೆ 12 ಕೋಟಿಗೂ ಹೆಚ್ಚು ಲೋನನ್ನು ಕೆನರಾ ಬ್ಯಾಂಕ್ ಅವರು ನಮ್ಮ ಕನಕಾಂಬರಿ ಮಹಿಳಾ ಒಕ್ಕೂಟದ ಮುಖಾಂತರ ನಾವು ಕೊಟ್ಟಿದ್ದೀವಿ. ಇದು ಏನು ಹೇಳ್ತದೆ ಅಂದರೆ, ಏನು ಮೈಕ್ರೋ ಫೈನಾನ್ಸ್ ಅಂತ ಏನು ಹೇಳ್ತಾ ಇದ್ದೀವಿ, ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಹುಶಃ ಕೊಡ್ತಾ ಇರೋದು ಯಾವುದಾದ್ರು NGOಗಳಿಗೆ. ಅದು ಕನಕಾಂಬರಿ ಮಹಿಳಾ ಒಕ್ಕೂಟದಿಂದ ಕೊಡ್ತಾ ಇದೆ. ಇದರಿಂದ ಆರ್ಥಿಕವಾಗಿ ಏನು ಹೆಣ್ಮಕ್ಳಿಗೆ ಸಬಲೀಕರಣ ಮಾಡಬೇಕು, ಆರ್ಥಿಕವಾಗಿ ಶಕ್ತಿ ತುಂಬಬೇಕು, ಸಮಾಜದ ಮುಖ್ಯವಾಹಿನಿಗೆ ಕಳಿಸ್ಬೇಕು, ಅವ್ರು ನಮ್ಮ ಹೆಣ್ಮಕ್ಳ ಮೇಲೆ ತರಬೇಕು ಅಂತ ಏನು ಸರ್ಕಾರದ ಕಾರ್ಯಕ್ರಮ, ಬ್ಯಾಂಕಿನ ಕಾರ್ಯಕ್ರಮ, ಎಷ್ಟೋ NGOಗಳು ಕೆಲಸ ಮಾಡ್ತಾರೆ, ಆ ದಿಕ್ಕಿನಲ್ಲಿ ಹೋಗ್ತಾ ಇರುವಂಥದ್ದು ಕನಕಾಂಬರಿ ಮಹಿಳಾ ಒಕ್ಕೂಟ. ಇವತ್ತು ಇಡೀ ತಾಲೂಕಿನಲ್ಲಿ ಎಲ್ಲ ಹೋಬಳಿಗಳಲ್ಲಿ, ಕನಕಪುರ ಟೌನಿಂದ ಹಿಡಿದು ಆರುವಳ್ಳಿ, ತಾಲೂಕಲ್ಲಿರುವಂಥ ಆರುವಳ್ಳಿ ಹೋಬಳಿ ಹಾಗೂ ಮರಳವಾಡಿ ಹೋಬಳಿ ಇಷ್ಟು, ಪ್ಲಸ್ ನಮ್ಮ ಕನಕಪುರ ಕ್ಷೇತ್ರದ ನಾಲ್ಕು ಹೋಬಳಿಗಳು, ಕನಕಪುರ ಟೌನು, ಇಷ್ಟರಲ್ಲೂ ಎಲ್ಲ ಕನಕಾಂಬರಿ ಮಹಿಳಾ ಒಕ್ಕೂಟದ ಸಂಘಗಳ ಪ್ರೆಸೆನ್ಸ್ ಇದೆ. ಇದು 10 ಸಂಘಗಳಿಗೂ ಒಳ್ಳೆಯ ರೀತಿಯ ಒಂದು ಸಾಲ ಸೌಲಭ್ಯಗಳನ್ನು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಕನಕಾಂಬರಿ ಮಹಿಳಾ ಒಕ್ಕೂಟದ್ದು ಇವತ್ತೇನು ಗೊತ್ತಾಯಿತು ಅಂತಂದರೆ, ನಮಗೇನು ಕೆನರಾ ಬ್ಯಾಂಕ್ ಅವ್ರು ಲೆಂಡಿಂಗ್ ಮಾಡ್ತಾವ್ರೆ, ಈಗ 12 ಕೋಟಿ ಅಂತ ಹೇಳ್ತಾ ಇದ್ದೀವಿ, ಅದು 99% ರಿಕವರಿ ಇದೆ. ಅಂದರೆ 99 ಭಾಗ ದುಡ್ಡನ್ನು ವಾಪಸ್ ಕೊಟ್ಟವ್ರೆ. ಬಹುಶಃ ಮೊದಲು ಒಂದು 2 ಕೋಟಿ ಕೊಟ್ಟಿದ್ರು ಒಂದು ವರ್ಷಕ್ಕೆ, ಆಮೇಲೆ 3 ಕೋಟಿ ಕೊಟ್ಟರು, 5 ಕೋಟಿ ಆಯಿತು, 7-8 ಕೋಟಿ ಆಯಿತು, ಇವತ್ತು 12 ಕೋಟಿ ಆಗಿದೆ. ಈಗ ಮೇಡಮ್ AGM ಅಂದರೆ ಈಗ ಅವರು 20 ಕೋಟಿವರೆಗೂ ನಾವು ಈ ವರ್ಷ ಕೊಡಬೇಕು ಅನ್ನೋ ಮಟ್ಟದಲ್ಲಿ ಮಾತಾಡ್ತಾರೆ. ಇದು ಮಾಡಬೇಕಾದ ಕಾರಣ ಸದಸ್ಯರೇ. ಅವ್ರು ಏನು ಈ 12 ಕೋಟಿ ತೊಗೊಂಡಿದ್ದಾರೆ, ಇದರಲ್ಲಿ 99% ರೀಪೇಮೆಂಟ್ ಮಾಡೋದ್ರಿಂದ ಎಲ್ಲೋ ಆ ಹೆಣ್ಮಕ್ಳಲ್ಲಿ ಕನಕಾಂಬರಿ ಮಹಿಳಾ ಒಕ್ಕೂಟದಿಂದ ಬಂದಂಥ ಸಂಘಗಳು, SHG groups ಇದು ಸರಿಯಾದ ರೀತಿಯಲ್ಲಿ ಶಿಸ್ತಾಗಿದ್ದಾವೆ, ವಾಪಸ್ಸು ರೀಪೇಮೆಂಟ್ ಕರೆಕ್ಟಾಗಿದೆ ಅನ್ನೋದೇ ಅವ್ರಿಗೆ ಬಹುಶಃ ಈ ಮಟ್ಟಕ್ಕೆ ಲೋನ್ ಹೋಗಬೇಕಾದ ಕಾರಣ. ಹಂಗಾಗ್ಬಿಟ್ಟು ಕೆನರಾ ಬ್ಯಾಂಕಲ್ಲೂ ಒಂದು ಸ್ವಲ್ಪ ವಿಶ್ವಾಸ ಬೀಳಕ್ಕೆ ಕಾರಣ. ಹಾಗೆ ಕೆನರಾ ಬ್ಯಾಂಕು ಅಷ್ಟೇ, ಏನು ಈ ಕನಕಾಂಬರಿ ಮಹಿಳಾ ಒಕ್ಕೂಟದಿಂದ ಕೊಡ್ತಾರೆ ಲೋನ್ SHG group, ಇದು ಅಗ್ರಿಕಲ್ಚರ್ ಲೆಂಡಿಂಗ್. ಅವ್ರಿಗೂ ಟಾರ್ಗೆಟ್ ಇರ್ತದೆ, ಇಷ್ಟು ಕೋಟಿ ರೂಪಾಯಿ ನೀವು ಅಗ್ರಿಕಲ್ಚರ್ ಸೆಕ್ಟರ್ ಕೊಡಬೇಕಂತ ಪ್ರತಿ ಬ್ಯಾಂಕು. ಬಹುಶಃ ಅವ್ರಿಗೂ ಕನಕಾಂಬರಿ ಒಕ್ಕೂಟ ತಪ್ಪ ನಮ್ಮ ಕನಕಪುರ ತಾಲೂಕು ಹೆಣ್ಮಕ್ಳು ಯಾರು ಸಾಲ ತಗೋತಾವ್ರೆ, ಅವರೂ ಕೂಡ ಬ್ಯಾಂಕಿಗೂ ಕೂಡ ಸಹಾಯ ನಡೀತದೆ ಅಂತ ಹೇಳ್ತಾ, ಇವತ್ತು ನಾನು ಮಾತಾಡೋದ್ರಲ್ಲಿ ಹೆಚ್ಚಿಗೆ ಮಾತಾಡೋದು ಅಂದರೆ, ಒಂದು ರೀಪೇಮೆಂಟ್ ಇದೇ ಥರ ಇಟ್ಕೊಳ್ಳಿ, ಇದು ಹೆಚ್ಚಿನ ಮಟ್ಟಕ್ಕೆ ಬೆಳೀತದೆ, ಇದು ನಿಮಗೂ ಆರ್ಥಿಕವಾಗಿ ಶಕ್ತಿ ಹೆಚ್ಚಿನ ರೀತಿ ಬರ್ತದೆ. ಬಂದ ಹಣವನ್ನು ನೀವು ಹೆಣ್ಮಕ್ಳು ವ್ಯವಸ್ಥಿತವಾಗಿ ಉಪಯೋಗಿಸ್ತೀರ. ಅದರಲ್ಲೂ ನೀವು ಮಕ್ಕಳಾಗ್ಬೋದು, ಮೊಮ್ಮಕ್ಳಿಗಾಗ್ಬೋದು, ಆ ವಿದ್ಯೆ ಕಲ್ಸೋಕ್ಕಾಕಿ. 21ನೇ ಶತಮಾನ ಇರೋದೇ ವಿದ್ಯಾವಂತರಿಗೆ. ಅದು ನಿಮ್ಮ ವಿದ್ಯೆಗೆ ಅಂತ ಉಪಯೋಗಿಸಿ. ನೀವು ವ್ಯವಸಾಯಕ್ಕೆ ಮಾಡಬೇಕಾದ್ರೆ, ಒಂದು ಹಸು ತಗೋಬೇಕಾದ್ರೆ, ರೇಷ್ಮೆ ಮಾಡಬೇಕಾದ್ರೂ, ಈ ಏನು ಲೋನ್ ತಗೋತೀರೋ ಅದು ಮಲ್ಟಿಪ್ಲೈ ಆಗಬೇಕು, ನೆಕ್ಸ್ಟು ಅದರ ಸಂಪಾದನೆ ಆಗಬೇಕು ನಿಮಗೆ. ಅಂಥದಕ್ಕೆ ಉಪಯೋಗಿಸ್ಕೊಳ್ಳಿ. ನಿಮ್ಗೆ ಹೆಲ್ತ್ ಇಶ್ಯೂಸ್ ಇದ್ದು ಉಪಯೋಗಿಸ್ಕೊಳ್ಳಿ. ಒಳ್ಳೆ ರೀತಿ ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಹೇಳಿದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಹುಶಃ ಈ ತಾಲೂಕಿನಲ್ಲಿ ಈಗ ಆಲೇ ಎತ್ತರಕ್ಕೆ ಬೆಳೆದಿರೋದು ಅಂದರೆ ಕನಕಾಂಬರಿ ಮಹಿಳಾ ಒಕ್ಕೂಟ. ಇನ್ನೂ ಬರೀ ಲೋನ್ ಕೊಡಿಸೋದೇ ಇಲ್ಲ, ಈ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಈಗಾಗಲೇ ಹೊಲಿಗೆ ಟ್ರೈನಿಂಗ್ ಕೊಡಿಸ್ತಾ ಇದ್ದೀವಿ. ನೀವು ಸಾಕಷ್ಟು ಕಾರ್ಯಕ್ರಮಗಳಿಗೆ ಬಂದಿದ್ದೀರಾ, ಅವ್ರಿಗೆಲ್ಲ ಫ್ರೀಯಾಗಿ ಹೊಲಿಗೆ ಯಂತ್ರಗಳನ್ನ ಕೊಡ್ತಾ ಇದ್ದೀರಾ. ಡೈರಿಂಗ್ ಬಗ್ಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಈಗ ನಮ್ಮ RES ಅಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಬಂದಿದೆ. ನಮ್ಮ ಕನಕಾಂಬರಿ ಮಹಿಳಾ ಒಕ್ಕೂಟದಲ್ಲಿ ಅಣಬೆ ಬೇಸಾಯ ನಮ್ಮದೊಂದು ಡಿಪಾರ್ಟ್ಮೆಂಟ್ ಇದೆ. ಅಲ್ಲಿ ಮೈಕ್ರೋ ಡಿಪಾರ್ಟ್ಮೆಂಟ್ ಅಣಬೆ ಬೇಸಾಯ ಈಗ ಮಾಡ್ತಾ ಇದ್ದೀವಿ. ಬಹುಶಃ ಕನಕಾಂಬರಿ ಅವ್ರನ್ನ ಯಾರ್ಯಾರು ಅಣಬೆ ಬೇಸಾಯದಲ್ಲಿ ಆಸಕ್ತಿ ಅವರೇ ಅವ್ರಿಗೆ ಟ್ರೈನಿಂಗ್ ಕೊಡಿಸುವಂತಿದ್ದೀನಿ. ಹೀಗೆ ನಿಮ್ಮ ಹಣದ ಶಕ್ತಿ ತುಂಬೋದ್ರ ಜೊತೆಗೆ ಅವ್ರಿಗೆ ಈ ಸ್ಕಿಲ್ಲನ್ನು ಡೆವಲಪ್ ಮಾಡಬೇಕು. ಅದು ಮಾಡಿದಾಗಲೇ ನಿಜವಾಗ್ಲೂ ಇನ್ನೂ ಎತ್ತರಕ್ಕೆ ಬೆಳೀಕ್ಕೆ ಸಾಧ್ಯ ಆಗುತ್ತೆ ಹೆಣ್ಮಕ್ಳು ಅಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇದೇ ಸಂದರ್ಭದಲ್ಲಿ ಇಲ್ಲ ಕೆನರಾ ಬ್ಯಾಂಕ್ AGM ಬಂದವರು, ಅನುರಾಧ ಮೇಡಮ್ ಬಂದವರು, ಇವತ್ತು ಅನುರಾಧ ಮೇಡಮ್ ಅಂತ ಅವರು ಒಂದೆರಡು ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಬಹುಶಃ ಇವರು ಅಷ್ಟೇ ಈಗ ಎತ್ತರಕ್ಕೆ ತಗೋಬೇಕು ಅಂತ ನಿರ್ಧಾರನೇ ಅವರು ಹೇಳಿದ್ರು. ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ಮಟ್ಟಕ್ಕೆ ಹೋಗುತ್ತೆ, ಅದು ಕೆನರಾ ಬ್ಯಾಂಕ್ ಸಹಕಾರ ಕೊಡ್ತಾರೆ ಅಂತೇಳಿ ಅನುರಾಧ ಮೇಡಮ್ ಒಂದೆರಡು ಮಾತಾಡ್ತಾರೆ.
Good evening, one and all. Myself, I'm Anuradha, AGM, Mandya Regional Office. So Kanakapura branch comes under our regional office. Today we are very happy to participate in this SHG loan mela conducted by Shakambari Foundation. So through our two branches, that is Honaganahalli and Kanakapura branches, we are catering to the needs of SHG women through our SHG loans. Canara Bank of its first kind, it is a pioneer in this, what you call, financing loans to the SHG women entrepreneurs through our various products. We are happy to be part of that one, and I'm very happy to say that here in these two regions, that is Bangalore South District, Kanakapura place and Honaganahalli, Kanakambari Foundation is really supporting us. It's a win-win situation for both of us.
That they are sourcing a very good number of SHG groups and in turn which is supporting to the bank. So we are happy. We are also part of the growth in the economy growth and growth of the women entrepreneurs. Along with this SHG loans, we are also having other kind of schemes which are what you call products for n number of products for agricultural portfolio, under agricultural portfolio, that is regular for farmers KCC loans and Kisan OD loans, and for women Sri Shakti is a loan which is being given by under the sponsorship of NRLM to cater to the women entrepreneur, upcoming women entrepreneurs and help in their growth. So I request each and every one of you to have a good account with our bank and take all the products and help us to serve the nation in this regard. Thank you, one and all. Our Kanakapura branch we are happy to say that we are financing more than 400 plus groups, SHG groups, amounting to nearly 40 crores of rupees. We are also happy that very recently this week under this loan mela we are financing nearly 30 groups, which is amounting to 4.2 crores. And this is only the beginning of the financial year. This financial year, with the cooperation of Kanakambari Foundation, we look forward to cater more SHG loans and help more good number of SHG members, SHG, what you call, women entrepreneurs also. Thank you, sir.